ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 38ನೆಯ ಶ್ರೀನಾಮ ಶಚೀಮುಖ್ಯಾಮರವಧೂ ಸೇವಿತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 39ನೆಯ ಶ್ರೀನಾಮ ಲೀಲಾಕಲ್ಪಿತ ಬ್ರಹ್ಮಾಂಡ ಮಂಡಲಾಯೈ ನಮೋ ನಮಃ. ಶ್ರೀಲಲಿತೆಯು ಕೇವಲ ಕಲ್ಪನಾ ಮಾತ್ರದಿಂದಲೇ ಅನೇಕಾನೇಕ ಬ್ರಹ್ಮಾಂಡ ಮಂಡಲಗಳನ್ನು ಸೃಷ್ಟಿ ಮಾಡ್ತಾಳೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತ. ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ದಿವ್ಯ ವಿಗ್ರಹ ಅಂತ ವಾಗ್ದೇವತೆಗಳು ಕೀರ್ತಿಸಿದ್ದಾರೆ. ಈ ನಾಮದಲ್ಲಿ ಲೀಲಾಕಲ್ಪಿತ ಬ್ರಹ್ಮಾಂಡ ಅಂತ ಹೇಳಿದ್ದಾರೆ. ಅಂದರೆ ಅಮ್ಮ ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡುವುದು ಏನೂ ಕಷ್ಟವಲ್ಲ ಅಂತ, ತುಂಬ ಅವಲೀಲೆಯಿಂದ ಕ್ಷಣಾರ್ಧದಲ್ಲಿ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿಬಿಡ್ತಾಳೆ. ಮತ್ತು ಲೀಲಾ ಅನ್ನುವ ಶಬ್ದವು ಕೇವಲ ಭಗವತ್ ಸಂಬಂಧವಾದ ಕಾರ್ಯಗಳಿಗೆ ಮಾತ್ರವೇ ಹೇಳಬೇಕು, ಮಾನವರು ಮಾಡುವಂಥ ಕುಕೃತ್ಯಗಳಿಗೆ ಅಂಟಿಸಿ ಹೇಳಬಾರದು ಅನ್ನುವಂಥದ್ದು ಮನವಿ. ಮತ್ತು ಲೀಲಾ ಅನ್ನುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ತಾನು ಸಂಪೂರ್ಣವಾಗಿ ತಿಳಿದು ಆ ಕಾರ್ಯವನ್ನು ಯಾವುದೇ ಲೋಪದೋಷಗಳು ಬಾರದಂತೆ ಪರಿಪೂರ್ಣವಾಗಿ ಜ್ಞಾನದಿಂದ ಮಾಡುವುದನ್ನು ಲೀಲಾ ಅಂತ ಹೇಳಿ ಕರೀತಾರೆ. ಹೀಗಾಗಿ ಶ್ರೀಮಾತೆಯು ಲೆಕ್ಕವಿಲ್ಲದಷ್ಟು ಬ್ರಹ್ಮಾಂಡಗಳನ್ನು ಪರಿಪೂರ್ಣ ಜ್ಞಾನದಿಂದಲೂ ಮತ್ತು ಅತ್ಯಂತ ಅವಲೀಲೆಯಿಂದ ಸುಲಭವಾಗಿ ಸೃಷ್ಟಿ ಮಾಡಿದ್ದಾಳೆ ಅನ್ನುವ ಅರ್ಥ. ಹೀಗೆ ಬ್ರಹ್ಮಾಂಡಗಳನ್ನು ಆಕೆ ಸೃಷ್ಟಿ ಮಾಡಬೇಕಾದರೆ ಸ್ವಲ್ಪ ಊಹೆ ಮಾಡಿ ಅವಳ ಆ ಆಕೃತಿ, ಅವಳ ಆ ಸ್ವರೂಪ ಹೇಗಿರಬೇಕು? ನಾವು 14 ಲೋಕಗಳು ಸೇರಿ ಬ್ರಹ್ಮಾಂಡ ಅಂತ ಕರೀತೇವೆ. ಇಂತಹ ಬ್ರಹ್ಮಾಂಡಗಳು ಎಷ್ಟಿದೆಯೋ ನಮಗೇನು ಗೊತ್ತು? ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ ಹೇಳಿದ್ದಾರಲ್ಲ. ಈಗ ಮಾವಿನ ಹಣ್ಣಿನ ಮರವನ್ನು ನೋಡಿ, ಅದರಲ್ಲಿ ಸಾವಿರಾರು ಮಾವಿನ ಹಣ್ಣುಗಳಿರುತ್ತೆ. ಈ ಎಲ್ಲ ಹಣ್ಣಿಗೂ ಮೂಲ ಆಧಾರವಾಗಿ ಆಶ್ರಯವಾಗಿರುವಂಥದ್ದು ಒಂದೇ ಮಾವಿನ ಮರ.
ಒಂದೊಂದು ಹಣ್ಣಿಗೆ ಒಂದೊಂದು ಮರ ಅಂತ ಇಲ್ಲವಲ್ಲ. ಹಾಗಾಗಿ ಜಗನ್ಮಾತೆ ಈ ಎಷ್ಟೇ ಬ್ರಹ್ಮಾಂಡಗಳಿದ್ದರೂ ಮೂಲ ಅವಳೇ ಆಗಿರುವಂಥದ್ದು ಅನ್ನುವ ಹಾಗೆ ವಿಚಾರವನ್ನು ಹೇಳಿದ್ದಾರೆ. ಮತ್ತೊಂದು ವಿಚಾರ ಬ್ರಹ್ಮಸೂತ್ರದಲ್ಲಿ ಹೇಳಿದ್ದಾರೆ, ಲೋಕವತ್ ಲೀಲಾಕೈವಲ್ಯಂ ಅಂತ. ಆಕೆಗೆ ಈ ಲೋಕಗಳನ್ನು ಸೃಷ್ಟಿಸಿ ಪಾಲನೆ ಮಾಡಿ ಮತ್ತೆ ಲಯ ಮಾಡಿಕೊಳ್ಳುವಂಥದ್ದು ಒಂದು ಆಟವಿದ್ದಾಗೆ ಅಂತ. ಮಕ್ಕಳು ಆಟವನ್ನ ಬಹಳ ಖುಷಿಯಿಂದ ಅವಲೀಲೆಯಿಂದ ಆಡ್ತಾ ಇರ್ತಾರೆ. ಹಾಗೆ ಅಮ್ಮನಿಗೆ ಈ ಬ್ರಹ್ಮಾಂಡ ಮಂಡಲಗಳನ್ನು ಸೃಷ್ಟಿಯಾದಿಗಳನ್ನು ಮಾಡುವುದೂ ಸಹ ಅಷ್ಟೇ ಸುಲಭ, ಮಕ್ಕಳ ಆಟದಂತೆ ಅಂತ. ಅದಕ್ಕೆ ಶ್ರೀ ಶ್ರೀ ರಾಮಾನುಜಾಚಾರ್ಯರು ಹೀಗೆ ಹೇಳ್ತಾರೆ, ಅಖಿಲ ಭುವನ ಜನ್ಮಸ್ತೇಮ ಭಂಗಾದಿ ಲೀಲೆ ಅಂತ. ಇಡೀ ಭುವನ ಬ್ರಹ್ಮಾಂಡಗಳ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥದ್ದು ಭಗವಂತನಿಗೊಂದು ಲೀಲೆಯಂತೆ, ಅಂದರೆ ಆಟ ಅಂತ ಅರ್ಥ. ಹೀಗಾಗಿ ಶ್ರೀಲಲಿತೆಗೆ ಲೀಲಾಕಲ್ಪಿತ ಬ್ರಹ್ಮಾಂಡ ಮಂಡಲ ಯೈ ನಮೋ ನಮಃ ಅಂತ ಹೇಳಿ ಋಷಿಗಳು ನಮಸ್ಕಾರವನ್ನು ಸಲ್ಲಿಸಿದ್ದಾರೆ. ಶ್ರೀಲಲಿತೆಯ 40ನೆಯ ಶ್ರೀನಾಮ ಅಮೃತಾದಿ ಮಹಾಶಕ್ತಿ ಸಂವೃತಾಯೈ ನಮೋ ನಮಃ. ಶ್ರೀಲಲಿತೆಯು ಅಮೃತವೇ ಮೊದಲಾದ ಅನೇಕಾನೇಕ ಮಹಾಶಕ್ತಿಯಿಂದ ಸಂವೃತಳಾಗಿದ್ದಾಳೆ, ಆವೃತಳಾಗಿದ್ದಾಳೆ. ಅಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ. ಈ ನಾಮವು ಶ್ರೀವಿದ್ಯಾ ಮರ್ಮವನ್ನು ಹೇಳ್ತಾ ಇದೆ ಅಂತ. ನೋಡಿ, ಒಂದು ದೀಪವನ್ನು ಬೆಳಗಿದರೆ ಅದರ ಸುತ್ತಲೂ ಒಂದು ಕಾಂತಿಯ ವಲಯ ಏರ್ಪಡುತ್ತೆ. ಅದು ನೋಡ್ಲಿಕ್ಕೆ ಹೇಗಿರುತ್ತೆ ಅಂತಂದರೆ, ಆ ಕಾಂತಿಯ ವಲಯದಲ್ಲಿ ಏನಾದರೂ ದೀಪ ಕೂತಿದೆಯೇನೋ ಅಂತ ಕಾಣುತ್ತೆ. ಆದರೆ ಈ ಕಾಂತಿಯ ವಲಯಕ್ಕೆ ಆಧಾರವೇ ಆ ದೀಪ ಅನ್ನುವಂಥದ್ದು ಮರೆಯಬಾರದು. ಹೀಗಾಗಿ ಕಾಂತಿಯ ವಲಯಕ್ಕಾಗಲಿ ದೀಪಕ್ಕಾಗಲಿ ಭೇದವಿಲ್ಲ ಅಂತ. ಹೀಗಾಗಿ ಪರಂಜ್ಯೋತಿ ಸ್ವರೂಪಳಾದಂಥ ಶ್ರೀಲಲಿತೆಯ ಕಾಂತಿಯ ಪುಂಜವೇ ಅಮೃತಾದಿ ಅಕ್ಷರಾದಿ ದೇವತೆಗಳಾಗಿ ಪ್ರಕಟರಾಗಿದ್ದಾರೆ ಅಂತ. ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಈ ನಾಮವನ್ನ ಮಾತೃಕಾ ವರ್ಣರೂಪಿಣಿ ಅಂತ ಹೇಳಿ ಸ್ತುತಿ ಮಾಡಿದ್ದಾರೆ. ಆ ಅನ್ನುವ ಅಕ್ಷರದಿಂದ ಹಿಡಿದು ಕ್ಷ ಅನ್ನುವ ಎಲ್ಲ ಅಕ್ಷರಗಳ ಸಮೂಹಕ್ಕೆ ಹೆಸರು ಮಾತೃಕಾ ವರ್ಣರೂಪಿಣಿ ಅಂತ.
ಅಕಾರಾದಿ ಕ್ಷಕಾರಾಂತಹ ಮಾತೃಕಾಃ ತಾಸಾಂ ವರ್ಣಾಃ ಅಂತ ಶಾಸ್ತ್ರ ಹೇಳಿದೆ. ಪ್ರಮುಖವಾಗಿ ವರ್ಣಮಾಲೆಯಲ್ಲಿ ಸ್ವರ, ವ್ಯಂಜನ ಹಾಗೂ ಸಂಯುಕ್ತಾಕ್ಷರ ಎಂದು ಪ್ರಧಾನವಾಗಿ ವಿಭಾಗ ಮಾಡಿದ್ದಾರೆ. ಒಟ್ಟು 51 ಅಕ್ಷರಗಳಿದ್ದಾವೆ ಅಂತ ತಂತ್ರಶಾಸ್ತ್ರ ಹೇಳುತ್ತೆ. ಹೀಗಾಗಿ ಈ 51 ಅಕ್ಷರಗಳಿಗೆ ಮಾತೃಕೆಗಳು ಅನ್ನುವಂಥ ಹೆಸರಿದೆ. ಹಾಗಾಗಿ ಅಮ್ಮನಿಗೆ ಮಾತೃಕಾ ವರ್ಣರೂಪಿಣಿ ಅಂತ ಲಲಿತೆಯನ್ನು ಕರೆಯುವಂಥದ್ದು. ಈ 51 ಅಕ್ಷರಗಳೂ ಸಹ ಅಮ್ಮನ ಸ್ವರೂಪವೇ ಆಗಿದೆ ಅಂತ ಈಗಾಗಲೇ ಹೇಳಿದಂತೆ, ಬೆಳಕು ಬೆಳಕಿನಿಂದ ಹೊರಟಂಥ ಕಾಂತಿ ಹೇಗೆ ಭಿನ್ನತೆ ಇಲ್ಲವೋ ಹಾಗೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇದನ್ನೇ ನಾವು ಧ್ಯಾನ ಶ್ಲೋಕದಲ್ಲಿ ಹೇಳುವಂಥದ್ದು ಅಹಮಿತ್ಯೇವ ವಿಭಾವಯೇ ಭವಾನೀಂ ಅಂತ. ಭವಾನಿಯಾದ ಅಮ್ಮನನ್ನ ನಾನು ಅಹಂ ಅಂತ ಪೂಜೆ ಮಾಡ್ತೇನೆ ಅಂತ. ಆಂತರ್ಯ ಏನಪ್ಪ ಅಂದರೆ, ಅಹಂ ಅಂತಂದರೆ ಅ ಇಂದ ಹಿಡಿದು ಹ ಅನ್ನುವ ಅಕ್ಷರದ ತನಕ ಎಲ್ಲ ಮಾತೃಕಾವರ್ಣ ಸ್ವರೂಪವೆಲ್ಲ ಅಮ್ಮನೇ ಆಗಿದ್ದಾಳೆ ಅಂತ. ಇಂತಹ ಅಮ್ಮನನ್ನು ನಾನು ಭಾವಿಸ್ತಾ ಇದ್ದೇನೆ, ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಒಂದರ್ಥವಾದರೆ, ಮತ್ತೊಂದು ಅರ್ಥ ಅಹಂ ಅಂತಂದರೆ ನಾನು ಅನ್ನುವಂಥ ಚೈತನ್ಯ, ಆತ್ಮ. ಈ ಅಹಂ ಅನ್ನುವಂಥ ಚೈತನ್ಯವು ಅಮ್ಮನೇ ಆಗಿದ್ದಾಳೆ, ಅವಳು ನನ್ನಲ್ಲಿಯೇ ಇದ್ದಾಳೆ. ಹಾಗಾಗಿ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಭಾವನೆಯನ್ನೂ ಇದು ಹೇಳ್ತಾ ಇದೆ. ಈ 51 ಅಕ್ಷರಾದಿ ದೇವತೆಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದ ದೇವತಾ ಸ್ವರೂಪವಿದೆ. ಈ ಅಮೃತಾದಿ ಮಾತೃಕಾ ವರ್ಣ ರೂಪದಲ್ಲಿರುವಂಥ ದೇವಿಯರನ್ನ, ಅವರ ಹೆಸರುಗಳನ್ನು ನಾವು ಸಹ ಒಮ್ಮೆ ಸ್ಮರಣೆ ಮಾಡೋಣ. ಅಮೃತ, ಆಕರ್ಷಿಣಿ, ಇಂದ್ರಾಣಿ, ಈಶಾನಿ, ಉಷಃಕೇಶಿ, ಊರ್ಧ್ವ, ರುದ್ಧಿದ, ರುಕಾರಿ, ಏಲಾದೇವಿ, ಏಕಪದ, ಐಶ್ವರ್ಯ, ಓಮಾತ, ಓಂಕಾರಿ, ಔಷಧಿ, ಅಂಬಿಕಾ, ಅಕ್ಷರ, ಕಾಳರಾತ್ರಿ, ಖಾತೀತ, ಗಾಯತ್ರಿ, ಘಂಟಾಧಾರಿಣಿ, ಜ್ಞಾಮಿನಿ, ಚಂದ್ರ, ಛಾಯ, ಜಯ, ಝಂಕಾರಿ, ಜ್ಞಾನರೂಪ, ಟಂಕಹಸ್ತ, ಠಂಕಾರಿಣಿ, ಡಾಮರಿ, ಢಂಕಾರಿಣಿ, ನಾಮಿರಿ, ತಾಮಸಿ, ಸ್ಥಾನ್ವಿ, ದಾಕ್ಷಾಯಣಿ, ಧಾತ್ರಿ, ನಂದ, ಪಾರ್ವತಿ, ಫಕಾರಿ, ಬಂದಿನಿ, ಭದ್ರಕಾಳಿ, ಮಹಾಮಾಯ, ಯಶಸ್ವಿನಿ, ರಮಾ, ಲಂಬೋಷ್ಟಿ, ವರದ, ಶ್ರೀ, ಷಂಡ, ಸರಸ್ವತಿ, ಹಂಸವತಿ, ಕ್ಷಮಾವತಿ. ಆತ್ಮೀಯರೇ, ಈ ಅ ಇಂದ ಹಿಡಿದು ಕ್ಷ ಅನ್ನುವ ಅಕ್ಷರದ ತನಕ ಎಲ್ಲರೂ ಸಹ ಮಾತೃಕಾ ವರ್ಣ ಸ್ವರೂಪ ದೇವತೆಗಳು ಅನ್ನುವುದನ್ನು ನಾವು ಮರೆಯಬಾರದು. ಪ್ರತಿನಿತ್ಯ ನಾವು ಈ ವರ್ಣಮಾಲೆಯನ್ನ ಮಂತ್ರದಂತೆ ಸ್ಮರಣೆ ಮಾಡುವುದರಿಂದ, ಜಪ ಮಾಡುವುದರಿಂದ ಆಯಾ ದೇವತೆಗಳ ಅನುಗ್ರಹ ನಮಗಾಗತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಮತ್ತು ಈ ಎಲ್ಲ 51 ಅಕ್ಷರಾದಿ ದೇವತೆಗಳೇ ನಮ್ಮ ಶರೀರದ 6 ಚಕ್ರಗಳಲ್ಲಿ ವ್ಯಾಪಿಸಿದ್ದಾರೆ ಅಂತ. ಇಂತಹ ಶಕ್ತಿಯುಕ್ತವಾದಂಥ ಮಹಾ ಅಕ್ಷರಗಳನ್ನು ಹೊತ್ತಿರುವಂತಹ ನಮ್ಮ ಶರೀರವೂ ಸಹ ಒಂದು ಶಕ್ತಿಪೀಠವೇ ಆಗಿದೆ ಅಂತ. ಮತ್ತು ಬಾಹ್ಯದಲ್ಲಿ ಗುಜರಾತ್ನಲ್ಲಿ ಅಂಬಾಜಿ ಅನ್ನುವಂಥ ಒಂದು ದೇವಾಲಯದ ಬಳಿ ಕಾಮಾಕ್ಷಿಯ ಒಂದು ಆಲಯವಿದೆ. ಅಲ್ಲಿ ಅಮ್ಮನವರ ಉಪಾಲಯಗಳಿದ್ದಾವೆ. 51 ಅಕ್ಷರಾದಿ ದೇವತೆಗಳನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ಒಂದು ವಿವರಣೆ ಇದೆ. ಇನ್ನು ಯೋಗ ಪರವಾಗಿ ಹೇಳುವುದಾದರೆ ನಮ್ಮ ಶರೀರದಲ್ಲಿ ಷಟ್ಚಕ್ರಗಳಿದ್ದಾವೆ. ಈ ಷಟ್ಚಕ್ರಗಳ ಮಧ್ಯದಲ್ಲಿ ಸುಷುಮ್ನ ಎಂಬ ಪ್ರಧಾನವಾದ ನಾಡಿ ಇದೆ. ಅಲ್ಲಿ ಶ್ರೀಲಲಿತೆಯು ಚೈತನ್ಯ ಸ್ವರೂಪಳಾಗಿ ಸದಾ ಸಂಚಾರದಲ್ಲಿರ್ತಾಳೆ. ಹೀಗಾಗಿ ಈ ಚೈತನ್ಯ ರೂಪಳಾದಂತಹ ಲಲಿತೆಯ ಸುತ್ತಲೂ ಸಹ ಈ ಎಲ್ಲ ಅಮೃತವೇ ಮೊದಲಾದಂಥ ಅಕ್ಷರಾದಿ ದೇವತೆಗಳು ಇರ್ತಾರಾದ್ದರಿಂದ ಅಮೃತಾದಿ ಮಹಾಶಕ್ತಿ ಸಂವೃತಾಯೈ ನಮೋ ನಮಃ ಅಂತ ನಮಸ್ಕಾರ ಮಾಡಿದ್ದಾರೆ. ಇದನ್ನ ಲಲಿತಾ ಸಹಸ್ರನಾಮದಲ್ಲಿ ತುಂಬ ಸುದೀರ್ಘವಾಗಿ ವರ್ಣನೆ ಮಾಡಿದ್ದಾರೆ. ಇರುವ 6 ಚಕ್ರಗಳಲ್ಲಿ ಯಾವ ಯಾವ ಚಕ್ರಗಳಲ್ಲಿ ಯಾವ ಯಾವ ಅಕ್ಷರಾದಿ ಅಭಿಮಾನಿ ದೇವತೆಗಳು ಇದ್ದಾರೆ ಅನ್ನುವುದನ್ನು ನಾವು ಈಗ ಸ್ವಲ್ಪ ನೋಡುವುದಾದರೆ ನೋಡಿ, ವರ್ಣಮಾಲೆಯ ಉದ್ಘಾಟನೆ ಆಗುವಂಥದ್ದು ಆ ಅನ್ನುವ ಅಕ್ಷರದಿಂದ. ನಮ್ಮ ಶರೀರದ ಕಂಠ ಪ್ರದೇಶದಲ್ಲಿರಬಹುದಾದಂಥ ವಿಶುದ್ಧಿ ಚಕ್ರ, ಅಲ್ಲಿ 16 ದಳಗಳಿಂದ ಕೂಡಿರುವಂಥ ಚಕ್ರವದು. ಆ 16 ದಳಗಳ ಚಕ್ರದಲ್ಲಿ 16 ಸ್ವರಗಳಿದ್ದಾವೆ. ಸ್ವರಗಳು ಅಂದರೆ ಅ, ಆ, ಇ, ಈ, ಉ, ಊ, ರು, ರು, ಯ, ಎ, I, O, ಓ, ಔ, ಅಂ, ಅಹ.
ಅನ್ನುವಂಥ ಅಕ್ಷರಾಭಿಮಾನಿ ದೇವತೆಗಳು, ಅಮೃತವೇ ಮೊದಲಾದಂಥ ಅಹ ಅನ್ನುವ ಅಕ್ಷರ ತನಕ ದೇವತೆಗಳು ಆ ದಳಗಳಲ್ಲಿ ಇರುತ್ತಾರೆ ಅನ್ನುವಂಥ ವಿಚಾರವನ್ನ ಲಲಿತಾ ಸಹಸ್ರನಾಮ ಹೇಳುತ್ತೆ. ಹಾಗಾಗಿ ಅಮೃತಾದಿ ಮಹಾಶಕ್ತಿ ಸಂವೃತ ಅಂತ ಹೇಳಿದ್ದಾರೆ. ಇನ್ನು ಈ ವಿಶುದ್ಧಿ ಚಕ್ರ ಆದ ನಂತರ ಅನಾಹತ ಚಕ್ರ. ಈ ಅನಾಹತ ಚಕ್ರ 12 ದಳಗಳಿಂದ ಕೂಡಿದೆ. ಈ 12 ದಳಗಳಲ್ಲಿ 12 ಅಕ್ಷರಾಭಿಮಾನಿ ದೇವತೆಯರು ಇದ್ದಾರೆ. ಅವರು ಕ ಅನ್ನುವ ಅಕ್ಷರದಿಂದ ಹಿಡಿದು ಠ ಅನ್ನುವ ಬೀಜಾಕ್ಷರ ದೇವಿಯರು ಅಂತ. ಹೀಗಾಗಿ ಕಾಲರಾತ್ರ್ಯಾದಿಶಕ್ತ್ಯೌಘವ್ರತ ಅಂತ ಲಲಿತಾ ಸಹಸ್ರನಾಮ ಹೇಳಿದೆ. ಇನ್ನು ಇದಾದ ಮೇಲೆ ಮಣಿಪೂರ ಚಕ್ರ, ಇದು 10 ದಳಗಳಿಂದ ಕೂಡಿದೆ. ಈ 10 ದಳಗಳಲ್ಲಿ ಡ ಅನ್ನುವ ಅಕ್ಷರದಿಂದ ಫ ಎಂಬ ಬೀಜಾಕ್ಷರದ ದೇವಿಯರು ಇದ್ದಾರೆ. ಆದ್ದರಿಂದ ಇಲ್ಲಿ ಡಾಮರ್ಯಾದಿಭಿರಾವೃತ ಅಂತ ಲಲಿತಾ ಸಹಸ್ರನಾಮ ಹೇಳುತ್ತೆ. ಅದಾದ ಮೇಲೆ ಸ್ವಾದಿಷ್ಠಾನ ಚಕ್ರ 6 ದಳಗಳಿಂದ ಕೂಡಿರುವಂಥದ್ದು. ಈ 6 ದಳಗಳಲ್ಲಿ ಬ ಅನ್ನುವ ಅಕ್ಷರದಿಂದ ಲ ಅನ್ನುವಂಥ ಬೀಜಾಕ್ಷರ ಅಭಿಮಾನಿ ದೇವತೆಗಳು ಇಲ್ಲಿರ್ತಾರೆ. ಆದ್ದರಿಂದ ಬಂದಿನ್ಯಾದಿ ಸಮನ್ವಿತ ಅಂತ ಲಲಿತಾ ಸಹಸ್ರನಾಮ ಹೇಳುತ್ತೆ. ಇನ್ನು ಮೂಲಾಧಾರ ಚಕ್ರ, ಅಲ್ಲಿ 4 ದಳಗಳಿದ್ದಾವೆ. ಆ 4 ದಳಗಳಲ್ಲಿ ವ ಅನ್ನುವ ಅಕ್ಷರದಿಂದ ಸ ಅನ್ನುವಂಥ ಬೀಜಾಕ್ಷರ ದೇವಿಯರು ಇರುತ್ತಾರೆ. ಹಾಗಾಗಿ ವರದಾದಿ ನಿಷೇವಿತ ಅನ್ನುವಂಥದ್ದು ಲಲಿತಾ ಸಹಸ್ರನಾಮ ಹೇಳುತ್ತೆ. ಇನ್ನು ಕೊನೆಯದಾದಂಥ ಆಜ್ಞಾಚಕ್ರ, ಹುಬ್ಬುಗಳ ನಡುವೆ ಇರಬಹುದಾದಂಥ 2 ದಳಗಳಲ್ಲಿ ಹ ಮತ್ತು ಕ್ಷ ಅನ್ನುವಂಥ ಬೀಜಾಕ್ಷರ ಅಭಿಮಾನಿ ದೇವಿಯರು ಇದ್ದಾರೆ. ಹಾಗಾಗಿ ಹಂಸವತಿ ಮುಖ್ಯ ಶಕ್ತಿ ಸಮನ್ವಿತ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದ್ದಾರೆ. ಎಲ್ಲ ಆದ ಮೇಲೆ ಸಹಸ್ರಾರ ಎಂಬ ಸಾವಿರಾರು ದಳಗಳನ್ನು ಹೊಂದಿರುವಂಥ ಪದ್ಮವಿದೆ. ಅದು ನಮ್ಮ ಶಿರಸ್ಸಿನ ಭಾಗದಲ್ಲಿರುವಂಥ ಸಹಸ್ರಾರ ಚಕ್ರ. ಅದನ್ನೇ ಬ್ರಹ್ಮರಂಧ್ರ ಅಂತ ಕರೀತಾರೆ. ಅದನ್ನೇ ಮಹಾಕೈಲಾಸ ಅನ್ನುವ ಹೆಸರಿಂದಲೂ ಗುರುತಿಸಿದ್ದಾರೆ. ಈ ಸಹಸ್ರಾರ ಚಕ್ರದಲ್ಲಿ ಶಿವಶಕ್ತಿಗಳು ನೆಲೆಯಾಗಿರುತ್ತಾರೆ. ಇವರ ಸುತ್ತ ಈ ಎಲ್ಲ ಅಮೃತವೇ ಮೊದಲಾದಂಥ ವರ್ಣಾಧಿದೇವತೆಗಳು ನೆಲೆಯಾಗಿರ್ತಾರೆ. ಸರ್ವವರ್ಣೋಪಶೋಭಿತ ಅಂತ ಲಲಿತಾ ಸಹಸ್ರನಾಮ ಹೇಳಿದೆ. ಇದೇ ವಾಕ್ಯವನ್ನ ಅಷ್ಟೋತ್ತರದಲ್ಲಿ ಅಮೃತಾದಿ ಮಹಾಶಕ್ತಿ ಸಂವೃತಾಯೈ ನಮೋ ನಮಃ ಅಂತ ಋಷಿಗಳು ನಮಸ್ಕಾರ ಮಾಡಿದ್ದಾರೆ. ಹೀಗಾಗಿ ಸಹಸ್ರಾರ ಅನ್ನುವಂಥ ಆ ದಿವ್ಯ ಭೂಮಿಕೆಯಲ್ಲಿ ಆ ಶಿವಶಕ್ತಿಗಳ ಸುತ್ತಲೂ ಸಹ ಈ ಅಮೃತವೇ ಮೊದಲಾದಂಥ ಶಕ್ತಿ ಪೀಠ ಅಭಿಮಾನಿ ದೇವತೆಗಳು ನೆಲೆಯಾಗಿರ್ತಾರೆ ಅನ್ನುವಂಥ ಚಿಂತನೆ.
ಹೀಗಾಗಿ ಆತ್ಮೀಯರೇ, ನಾವು ಯಾವುದೇ ಪುಸ್ತಕಗಳನ್ನು ಓದಲಿ, ಅದು ಐಹಿಕವಾದಂಥ ಪುಸ್ತಕಗಳೇ ಆಗಿರಬಹುದು ಅಥವಾ ಪರಮಾರ್ಥಕ್ಕೆ ಸಂಬಂಧಪಟ್ಟ ವೇದ, ವೇದಾಂತ, ಸ್ಮೃತಿ, ಭಗವದ್ಗೀತೆ, ಪುರಾಣಗಳು ಇತ್ಯಾದಿ ಯಾವುದೇ ಓದಿದರೂ ಸಹ ಎಲ್ಲವೂ ಸಹ 51 ಅಕ್ಷರದ ಮೂಲದಿಂದಲೇ ಹೊರಟಿರುವಂಥದ್ದು ಅನ್ನುವುದನ್ನು ನಾವು ಮರೆಯುವಂತಿಲ್ಲ. ಮತ್ತೊಂದು ವಿಚಾರವನ್ನ ಶಾಕ್ತೇಯ ಗ್ರಂಥ ಹೇಳುತ್ತೆ. ಯದಕ್ಷರೇಕ ಮಾತ್ರೇಷು ಸಂಸಿದ್ಧೇ ಸ್ಪರ್ಧತೆ ನರಃ ಯಥಾ ಪರತರ ಶಂಭುರ್ದ್ವಿಧಾ ಶಕ್ತಿ ಶಿವಾತ್ಮಾನ ತಥೈವ ಮಾತೃಕಾದೇವಿ ದ್ವಿಧಾಭೂತ ಸತೀ ಸ್ವಯಂ ಏಕಾಕರೇಣ ಶಕ್ತಿಸು ವಾಚಿಕಾ ಚೇತರೇಣುಸು ತಸ್ಯ ವಾಚಿಕಾ ಸಾಕ್ಷಾತ್ ಇತ್ಯೇಯಂ ಪದಗಾಮಿನಿ ಅನ್ನುವ ವಿಚಾರವನ್ನು ಹೇಳಿದೆ. ಅಂದರೆ ಅಮ್ಮನನ್ನು ನಾವು ತಿಳಿಯಬೇಕಾದರೆ ಈ ಮಾತೃಕಾವರ್ಣಗಳನ್ನು ಉಪಾಸನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದಾದರೂ ಒಂದು ಅಕ್ಷರವನ್ನು ಉಪಾಸನೆ ಮಾಡಿದ್ದೇ ಆದರೆ ಆ ದೇವತೆಗಳಿಗೂ ಇಲ್ಲದಂತಹ ಉನ್ನತ ಸ್ಥಿತಿ ನಮಗೆ ಲಭ್ಯವಾಗುತ್ತೆ ಅಂತ ಮಾತೃಕಾ ಸ್ತೋತ್ರ ಹೇಳುವಂತಹ ಚಿಂತನೆ. ಇನ್ನು ಮತ್ತೊಂದು ದೃಷ್ಟಿಯಲ್ಲಿ ಶ್ರೀಚಕ್ರವೇ ಮಾತೃಕಾವರ್ಣ ರೂಪವಾಗಿದೆ ಅಂತ. ಶ್ರೀಚಕ್ರದ ಮಧ್ಯ ಬಿಂದು ಮಂಡಲ, ಆ ಬಿಂದು ಮಂಡಲದಲ್ಲಿ ಶಿವಶಕ್ತಿಗಳು ಇರ್ತಾರೆ. ಪರಮೇಶ್ವರ ಒಮ್ಮೆ ತನ್ನ ಡಮರುವಿನಿಂದ ಋಷಿಗಳು ಕೇಳಿದರು ಅನ್ನುವ ಕಾರಣದಿಂದ ಅಕ್ಷರ ಸಮೂಹವನ್ನು ಕೊಡ್ತಾನೆ. ನೃತ್ತಾವಸಾನೆ ನಟರಾಜರಾಜೋ ನನಾದ ಢಕ್ಕಾಂ ನವಪಂಚವಾರಂ ಅಂತ ಮಹೇಶ್ವರ ಸೂತ್ರ ಹೇಳುತ್ತೆ. ನವಪಂಚ ಅಂದರೆ 14 ಬಾರಿ ಆ ಢಮರುಗವನ್ನು ಬಾರಿಸಿದನಂತೆ. ಅದರಿಂದ 43 ಅಕ್ಷರಗಳ ಸಮೂಹ ಹೊರಟಿತು. ಹೀಗೆ 43 ಅಕ್ಷರಗಳ ಸಮೂಹವೇ ಶ್ರೀಚಕ್ರದಲ್ಲಿನ ಒಟ್ಟು 43 ತ್ರಿಕೋಣಗಳಾಗಿ ಪರಿವರ್ತಿತವಾಯಿತು ಅಂತ ಶ್ರೀವಿದ್ಯಾ ಉಪಾಸಕರು ಸಮನ್ವಯ ಮಾಡ್ತಾರೆ. ಇಂತಹ ಶಿವನ ಡಮರುವಿನಿಂದ ಹೊರಟಂಥ ಅಮೃತವೇ ಮೊದಲಾದಂಥ ಅಕ್ಷರಾಭಿಮಾನಿ ಮಹಾಶಕ್ತಿ ದೇವತೆಗಳಿಂದ ಶ್ರೀಲಲಿತೆ ಬಿಂದು ಮಂಡಲದಲ್ಲಿ ಆವೃತಳಾಗಿರ್ತಾಳಾದ್ದರಿಂದ ಅಮೃತಾದಿ ಮಹಾಶಕ್ತಿ ಸಂವೃತಾಯೈ ನಮೋ ನಮಃ ಅಂತ ಹೇಳಿ ವಂದಿಸಿದ್ದಾರೆ. ಹಾಗಾಗಿ ಆತ್ಮೀಯರೇ, ವಾಚ್ಯಳೂ ಅವಳೇ, ವಾಚಕಳೂ ಅವಳೇ, ಶಬ್ದವೂ ಅಮ್ಮನೇ ಆಗಿದ್ದಾಳೆ, ಶಬ್ದದಿಂದ ಗೋಚರವಾಗುವ ಜ್ಞಾನವೂ ಅವಳೇ ಆಗಿದ್ದಾಳೆ. ಈ ಎಲ್ಲ ಶಬ್ದಕ್ಕೆ ಸಂಬಂಧಿಸಿದಂಥ ಅಕ್ಷರಗಳು ನಮ್ಮಿಂದ ಹೊರಡಿಸುವಂಥ ಆ ಮಹಾತತ್ವ ಮಾತ್ರ ಶಬ್ದಾತೀತವಾಗಿರುವಂಥದ್ದು.
ನ ತತ್ರ ವಾಕ್ ಗಚ್ಚತಿ ನೋ ಮನಃ ಅಂತ ಉಪನಿಷತ್ತು ಹೇಳುತ್ತೆ. ಇಷ್ಟಿದ್ದರೂ ಸಹ ಶಬ್ದಾತೀತಳಾದ ಅಮ್ಮನನ್ನ ನಾವು ತಿಳಿಯಬೇಕಾದರೆ ಅಥವಾ ಹೊಂದಬೇಕಾದರೆ ಅಕ್ಷರಗಳಿಂದ ಹೊರಡುವಂಥ ಶಬ್ದಗಳೇ ಪ್ರಧಾನವಾದ ಸಾಧನವಾಗಿದೆ. ಗುರುಮುಖತಃ ಬಂದಂಥ ಅಮ್ಮನವರ ವಿಚಾರಧಾರೆಗಳನ್ನು ಅದೆಲ್ಲ ಅಕ್ಷರಗಳೇ ಆಗಿದೆ, ಅದೆಲ್ಲ ಶಬ್ದ ಸಮೂಹವೇ ಆಗಿದೆ. ಅದೆಲ್ಲ ಏನು ಹೇಳ್ತಾ ಇದೆ ಅಂದರೆ ಅಮ್ಮನನ್ನು ಹೊಂದುವ ಮಾರ್ಗವನ್ನೇ ಹೇಳ್ತಾ ಇದೆ. ಹಾಗಾಗಿ ಶಬ್ದ ಬ್ರಹ್ಮಮಯಿ, ಚರಾಚರಮಯಿ, ಜ್ಯೋತಿರ್ಮಯಿ, ವಾಂಗ್ಮಯಿ, ನಿತ್ಯಾನಂದಮಯಿ, ನಿರಂಜನಮಯಿ, ತತ್ವಮಯಿ, ಚಿನ್ಮಯಿ, ತತ್ವಾತೀತಮಯಿ, ಪರಾತ್ಪರಮಯಿ, ಮಾಯಾಮಯಿ, ಶ್ರೀಮಯಿ, ಸರ್ವೈಶ್ವರ್ಯಮಯಿ, ಸದಾಶಿವಮಯಿ, ಮಾಂ ಪಾಹಿ ಮೀನಾಂಬಿಕೆ ಅಂತ ನಮಸ್ಕಾರ ಮಾಡುತ್ತಾ ಆ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.